ಆ, ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಕಂಚಿ ಬಸವರಾಜ್ ಶರಣಪ್ಪ ಅಳಿಗೆ ಅಂತ. ಆ, ಇಲ್ಲಿ ನಮ್ಮ ಊರಿನಲ್ಲಿ ಸುಪ್ರಸಿದ್ಧ ಆ, ದಾವಲ್ ಮಲ್ಲಿಕ್ ದೇವಸ್ಥಾನ ಇರುತ್ತದೆ. ಗಂಧ ಮತ್ತು ದೀಪೋತ್ಸವ ಇರುತ್ತದೆ. ಲಕ್ಷಾನುಗಟ್ಟಲೆ ಜನ ಸೇರಿರುತ್ತಾರೆ. ಆ, ಒಳ್ಳೆಯ ಒಂದು ವಿಜೃಂಭಣೆ ಜಾತ್ರೆ ಜರುಗುತ್ತದೆ. ಆ, ಇನ್ನೊಂದು ಊರಿನಲ್ಲಿ ವಿಶೇಷ ಅಂತಂದ್ರೆ ಸ್ವಲ್ಪ ಸಿ ಸಿ ರಸ್ತೆ ಮತ್ತು ಆ, ಚರಂಡಿ ಇವಕ್ಕೆ ಭಾಳ ನಮ್ಮ ಗ್ರಾಮೀಣ ಮಟ್ಟದಾಗ ನಮ್ಮ ಪಂಚಾಯತಿ ಸ್ವಲ್ಪ ಆ, ಹಿನ್ನಡೆ ಆಗ್ತದ ಅಭಿವೃದ್ಧಿಗೆ. ನಮ್ಮ ಕೊರತೆ ಇರುವುದೇ ಸ್ವಲ್ಪ ಸಿ ಸಿ ರಸ್ತೆ ಮತ್ತು ಚರಂಡಿ.
ಹಾ.
ಆ, ದೊಡ್ಡ ಗ್ರಾಮವಾಗಿದ್ದು ಒಂದು ಸುಮಾರು ಆ, ಎಂಟರಿಂದ ಒಂಬತ್ತು ಸಾವಿರ ಜನಸಂಖ್ಯೆ ಇರತಕ್ಕಂಥ ಗ್ರಾಮ. ಒಂದು ಜಿಲ್ಲಾ ಪಂಚಾಯತಿ ಮತಕ್ಷೇತ್ರ, ತಾಲೂಕ್ ಪಂಚಾಯತಿ ಇದು. ಆ, ನಮ್ಮ ಆ, ಗ್ರಾಮದಲ್ಲಿ ಹ್ಮ್, ಹದಿನಾರು ಜನ ಸದಸ್ಯರು.
ಹ್ಮ್ ಹ್ಮ್. ಹದಿನಾರು ಜನ ಸದಸ್ಯರಿದ್ರಿ. ತಾವು ಹೇಳಿದ್ರಿ ಕೊರತೆ ಅಂತಕ್ಕಂಥದ್ದು ಸಿ ಸಿ ರಸ್ತೆ ಇದೆ ಅಥವಾ ಇವಾಗ್ಲೇ ಮಾಡ್ಬೇಕಾಗಿದೆ ಸಿ ಸಿ ರಸ್ತೆ, ಮೊದಲು ಕೂಡ ಆಗಿರ್ತಕ್ಕಂಥ ಸಿ ಸಿ ರಸ್ತೆನೇ ಕೂಡ ಇಲ್ವಾ?
ಹಾಂ ಸರ್. ಹಾಂ ಸರ್, ಹೌದು ಸರ್, ಹೌದು ಸರ್. ಇಲ್ಲ, ಮೊದಲು
ಯಾವತ್ತಿಂದನೇ ಈ ರಸ್ತೆಗಳ ಸಮಸ್ಯೆಗಳಾಗ್ತಾ ಇದೆ?
ಈಗ ಮೊದಲು ಸ್ವಲ್ಪ ಆಗಿದೆ ರೀ, ಹಾಗೆ ಈಗ ಮತ್ತದು ಹಳ್ಳಿ ಹಳ್ಳಿ ಅಂದಾಗ ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ. ಇನ್ನೂ ಬಹಳ ಬೇಡಿಕೆ ಇದೆ ಸಿ ಸಿ ರಸ್ತೆ.
ಹಾ.
ಆ, ಈಗ ನಮ್ಮ ಪಂಚಾಯತಿಯಿಂದ ಆ, ಸಮರ್ಪಕವಾಗಿ ನಮ್ಗೆ ಬರ್ತಕ್ಕಂಥ ಅನುದಾನ ಸ್ಟಕ್ ಆಗಿರೋದ್ರಿಂದ ಆ, ಈಗ ಹದಿನೈದನೇ ಹಣಕಾಸು ಸುಮಾರು ಈ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಜಮಾ ಆಗ್ಬೇಕಾಗಿತ್ತು. ಆ, ಇನ್ನೂನು ಇಲ್ಲ. ಈಗ ಮೊನ್ನೆ ಹತ್ತು ಲಕ್ಷ ರೂಪಾಯಿ ಜಮಾ ಆಗಿದೆ. ಅಭಿವೃದ್ಧಿ ಕೆಲಸಗಳು ಮಾಡ್ಲಿಕ್ಕೆ ನಮ್ಗೆ ಹಿನ್ನಡೆ ಆಗ್ತದೆ. ಆ, ಸ್ವಲ್ಪ ನೀರು, ಲೈಟು ಇವು ಏನಾದರೂ ಸ್ವಲ್ಪ ಆ, ಕಡಿಮೆ ಪ್ರಮಾಣದಲ್ಲಿ ನಾವು ಅದನ್ನು ಸ್ವಲ್ಪ ಸರಿದೂಗಿಸುವಂಥ ಕೆಲಸ ಮಾಡ್ಬೋದು. ಆದರೆ ಇವು ಮೇಜರ್ ಇರ್ತಕ್ಕಂಥ ಸಿ ಸಿ ರಸ್ತೆ ಮತ್ತು ಚರಂಡಿ ಬಹಳ ಅಸ್ತವ್ಯಸ್ತ ಆಗ್ಯದವ್ರಿ. ಜನರ ಬೇಕು ಬೇಡಿಕೆ ಅವೇ ಅವೇ ಸ್ವಲ್ಪ ಹಿನ್ನಡೆ. ನಾವು ಶಾಸಕರಲ್ಲಿನೂ ಒಂದು ಸುಮಾರು ಸಲ ಮನವರಿಕೆ ಮಾಡಿ ಹೋಗಿ ಅವ್ರಿಗೆ, ಆಯ್ತು ರೀ, ಒಂದ್ ಜರ ಈ ಸರ್ಕಾರದಲ್ಲಿ ಸ್ವಲ್ಪ ಇದು ಅದ, ಮತ್ತೆ ಮಾಡಿಕೊಡೋಣ ಅಂತ ಹೇಳ್ಯಾರ. ಮತ್ತು ಅದಕ್ಕೆ ಈಗ ಇನ್ನೊಂದು ಈ ಜನರಿಗೆ ಬೇಡಿಕೆ ಇರ್ತಕ್ಕಂಥದಂದ್ರ ಈ ಮ- ಈಗ ವಸತಿ ಯೋಜನೆಗಳ ಬ- ಬಗ್ಗೆ ಸ್ವಲ್ಪ ಬಹಳ ಇದು ಅದ ರೀ.
ನಿಮಿಷ, ವಸತಿ ಬಗ್ಗೆ ಆಮೇಲೆ ಹೇಳ್ತೀನಿ.
ಹ್ಮ್.
ಸರ್, ಈಗಾಗಲೇ ತಾವು ಹೇಳಿದ್ರಿ ಹದಿನೈದನೇ ಹಣಕಾಸಿನ ಒಂದು ಯೋಜನೆ ಅಡಿಯಲ್ಲಿ ಇವತ್ತು ಇವತ್ತೇನಂದ್ರೆ ಅನುದಾನಗಳನ್ನ ಸಿಕ್ಕಿಲ್ಲ ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಅಂತ ಹೇಳ್ತಾರೆ.
ಹ್ಮ್.
ಸೊ ಈ ಅನುದಾನನ ಮೊದ್ಲು ಯಾವ ರೀತಿ ಸಮರ್ಪಕವಾಗಿ ಬಳಕೆ ಆಗ್ತಾ ಇತ್ತು? ಸೊ ಒಂದ್ ವೇಳೆ ಈ ಸದ್ಯದ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಅನುದಾನ ಸಿಕ್ಕರೆ ಯಾವ ರೀತಿಯೆಲ್ಲ ಯೋಜನೆಗಳಲ್ಲಿ ತಾವು ಕೆಲಸಗಳನ್ನ ಮಾಡಬಹುದು?
ಈ ಯೋಜನೆಗಳೆಲ್ಲ ಈಗ ಸುಮಾರು ಆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸುಮಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ ನಾವು ಹದಿನೈದನೇ ಹಣಕಾಸಿನಲ್ಲಿ.
ಹಾ ಹಾ ಹಾ
ಆ ಬೋರ್ವೆಲ್ ಕೊರೆಸೋದಾಗ್ಲಿ, ಸುಮಾರು ಏಳರಿಂದ ಎಂಟು ನೀರಿನ ಅಭಾವ, ಬೇಸಿಗೆಯಲ್ಲಿ ಅಭಾವ ಸೃಷ್ಟಿಯಾದಾಗ ನಮ್ಮ ಅನುದಾನದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ವಿ.
ಹ್ಮ್
ಹ್ಮ್ ಆ ಒಂದು ಏಳರಿಂದ ಎಂಟು ಬೋರ್ವೆಲ್ ಕೊರೆಸಿ ಅವಕ್ಕೆ ಮೋಟರ್ ಅಳವಡಿಸಿ ಒಳ್ಳೆ ನೀರು ಕೊರತೆ ಆಗ್ಲಾರ್ದಂಗ ನಾವು ಸಮರ್ಪಕವಾಗಿ ಬಳಕೆ ಮಾಡಿದ್ದೀವಿ ರೀ.
ಸರಿ, ಇವತ್ತು ತಾವು ಬೋರ್ವೆಲ್ ಕೊಡಿಸಿದ್ರಿ, ನೀರಿನ ವ್ಯವಸ್ಥೆ ಮಾಡಿದ್ರಿ ಅಂತ ಹೇಳಿದ್ರಿ.
ಹ್ಮ್ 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 ಹಾ
ಅಧ್ಯಕ್ಷರ ಅವಧಿಯಲ್ಲಿ ನಾನು ಈ ರೀತಿ ಕೆಲಸಗಳನ್ನ ಮಾಡ್ಬೇಕು, ಆ ಹೀಗ್ ಮಾದರಿ ಕೆಲಸಗಳನ್ನ ಮಾಡ್ಬೇಕು ಅಂತ ಬಿಟ್ಟು ಪಣ ತೊಟ್ಟಿರ್ತೀರಿ.
ಹ್ಮ್
ಏನ ಆ ಒಂದು ವಿಚಾರಗಳನ್ನ, ಆ ಏನ್ ಕನಸುಗಳನ್ನ ತೊಟ್ಟಿದ್ರಿ, ಏನ್ ಮಾಡಕ್ ಸಾಧ್ಯತೆ ಆಗ್ತಾ ಇದೆ, ಅದ್ರ ಬಗ್ಗೆ ತಾವೇನ್ ಮಾತಾಡ್ತೀರಾ?
ಅದರ ಬಗ್ಗೆ ನೋಡಿ, ನಾವು ಕೆಲವೊಂದು ಬಹಳ ವಿಚಾರಗಳ ತಲೆಯಲ್ಲಿ ಇಟ್ಕೊಂಡು ನಾವು ಈ ಇದಕ್ಕ ಬಂದಿದೀವ್ರಿ. ಆದ್ರೆ ಕೆಲವೊಂದು ನಮಗ ನಮ್ಮ ಕನಸು ಈಡೇರಿಸಕ್ಕೆ ಆಗ್ತಾ ಇಲ್ಲ, ಆ ನಮ್ಮ ಕೊರತೆ.
ಹ್ಮ್.
ನಾವು ಕೆಲವೊಂದು ವಿಚಾರಗಳ ತಲೆಯಲ್ಲಿ ಇಟ್ಕೊಂಡಿದ್ದೆವು. ಏನಂತಂದ್ರ ಆ ಸುಮಾರು ಒಂದು ನಾಲ್ಕರಿಂದ ಐದು ರಸ್ತೆಗಳು, ಪ್ರಮುಖ ರಸ್ತೆಗಳು, ಬಹಳ ಬಹಳ ಪ್ರಮುಖ ರಸ್ತೆಗಳು, ಆ, ಒಳ್ಳೆ ದೇವಸ್ಥಾನ, ದೇವರ ಊರಲ್ಲಿದಿಂದ ವಿಜೃಂಭಣೆಯಿಂದ ಆ ದರ್ಗಾ ದೇವಸ್ಥಾನಕ್ಕೆ ಹೋಗಲು ಆ ಮಧ್ಯದಾಗಿದ್ದಂಥ ರಸ್ತೆಗಳ ಭಯಂಕರ ಹದಗೆಟ್ಟವು. ಅವಕ್ಕೆ ಒಂದ್ ಸ್ವಲ್ಪ ಸಿ ಸಿ ರಸ್ತೆ ಮತ್ತು ಆ ಸ್ವಲ್ಪ ಡ್ರೈನೇಜ್ ಇವೆಲ್ಲ ಒಂದು ಮಾಡ್ಬೇಕನ್ನ ಅಭಿವೃದ್ಧಿ ಇದು ಮಾಡಿಕೊಂಡು ನಾವು ಸಾಕಷ್ಟು ಬಾರಿ ಆ ಇದು ಮಾಡಿದ್ರು ನಮ್ಮ ಬಳಿ ಇರ್ತಕ್ಕಂಥ ಅನುದಾನಿಗೆ ಅದು ಹೊಂದಾಣಿಕೆ ಆಗ್ತಾ ಇಲ್ಲ.
ಸರ್, ಇಲ್ಲಿ ಅನುದಾನ ಅಂತಂದ್ರೆ ಈಗ ಹದಿನೈದನೇ ಹಣಕಾಸು ಬಿಟ್ರೆ ಇನ್ನೊಂದು ಟ್ಯಾಕ್ಸ್ ಪಾವತಿಗಳ ಮುಖಾಂತರ ಕೂಡ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದು.
ಹ್ಮ್ ಹ್ಮ್ ಈ
ಕಮರ್ಷಿಯಲ್ ಆಗಿ ಯಾವುದೇ ರೀತಿ ಅನುದಾನಗಳಿಲ್ವಾ? ನಿಮ್ಮ ಊರು ಕೂಡ ಏನಂತಂದ್ರೆ ಗ್ರಾಮೀಣ ಭಾಗನೂ ಕೂಡ ಬಹಳ ಕಮರ್ಷಿಯಲ್ ಆಗಿ ಕಾಣಿಸುತ್ತೆ ನೋಡೋದಕ್ಕೆ.
ಇಲ್ಲಿ ನೋಡಿ, ಇಲ್ಲಿ ಗ್ರಾಮೀಣ ಮಟ್ಟದಾಗ ಆ ಸಿಟಿನೇ ಬೇರೆ, ಗ್ರಾಮೀಣ ಮಟ್ಟನೇ ಬೇರೆ. ಗ್ರಾಮೀಣದಾಗ ಸ್ವಲ್ಪ ಸಾಮರಸ್ಯ ಇರ್ತಕ್ಕಂಥ ಇದು, ಇಲ್ಲಿ ಟ್ಯಾಕ್ಸ್ ಗೀಕ್ಸ ಅಷ್ಟೊಂದು ಆ, ಯಾರು ಇದು ಎಕ್ಸೆಪ್ಟ್ ಮಾಡ್ತಾ ಇಲ್ಲ ಮಾಡ್ತಾ ಇಲ್ಲ. ಮತ್ತೆ ಇಲ್ಲಿ ಹಳ್ಳಿಗಳಂದಾಗೆ ಎಲ್ಲರಿಗೂ ಒಂದು ಜನರ ಒಂದು ಬೇಕು ಬೇಡಿಕೆ ಇರ್ತದೆ ಅಂತ ಹೇಳಿ ನಾವು ಅಷ್ಟೊಂದು ಅವ್ರಿಗೆ ಇದು ಮಾಡುದಿಲ್ಲ. ಅವರಾದಂತ ಒಂದು ವೇದಾಗ ಅಷ್ಟೇ ನಾವು ಇದು ಮಾಡ್ತೀವಿ. ಹಾ, ನಾವು ಅಷ್ಟು ಅವ್ರಿಗೆ ರಿಸ್ಟ್ರಿಕ್ಷನ್ ಮಾಡಿ ಇಷ್ಟೇ ನಮಗೆ ಇದು ಮಾಡ್ಬೇಕಂತ ಹೇಳಿ ನಾವೇನು ಇದು ಮಾಡಲ್ಲ ಅವ್ರಿಗೆ. ಹ್ಮ್
ಸರ್, ಇವತ್ತು ಸರ್ ಅಂದ್ರೆ ಈ ಟ್ಯಾಕ್ಸ್ ಎಲ್ಲ ಪಾವತಿ ಮಾಡಿರ್ತಾರೆ.
ಹ್ಮ್ ಹಾ, ಟ್ಯಾಕ್ಸ್ ಪಾವತಿ ಮಾಡಿರ್ತಾರೆ. ಹ್ಮ್
ಒಂದು ಟ್ಯಾಕ್ಸ್ ಪಾವತಿ ಕೂಡ ಜನರು ಮಾಡಿದ್ಮೇಲೆ ಕೆಲವೊಂದಿಷ್ಟು ಬೇಡಿಕೆಗಳನ್ನ ಜನರು ಕೊಟ್ಟಿರ್ತಾರೆ, ಮೂಲಭೂತ ಸೌಕರ್ಯಗಳು.
ಹ್ಮ್ ಹಾ ಹಾ
ಇದನ್ನ ಯಾವ ಮಟ್ಟದಲ್ಲಿ ಇವತ್ತು ಯಶಸ್ವಿಯಾಗಿ ಪೂರೈಕೆ ಮಾಡಿದ್ರಿ?
ಪೂರೈಕೆ ನೋಡಿ, ಈಗ ಹ್ಮ್ ಈಗ ಟ್ಯಾಕ್ಸ್ ದಲ್ಲಿ ಇದು ಬರ್ತಕ್ಕಂತ ಕೆಲವೊಂದು ನಾವು ಇವ್ರನ್ನ ತಗೊಂಡಿದೀವಿ. ಈಗ ಸಿಬ್ಬಂದಿ, ಕೆಲವೊಂದು ಸಿಬ್ಬಂದಿಗೆ ಹ್ಮ್ ಜಿಲ್ಲಾ ಪಂಚಾಯತಿಯಿಂದ ಇದು ಆಗಿ ಅವ್ರಿಗೆ ಅಪ್ರೂವಲ್ ಆಗಿ ಬರ್ತಕ್ಕಂಥವ್ರಿಗೆ ಸರ್ಕಾರದಿಂದ ಇದು ಮಾಡ್ತೀವಿ. ಈಗ ಕೆಲವೊಂದು ಸಿಬ್ಬಂದಿ ನಾವು ತಾತ್ಕಾಲಿಕವಾಗಿ ತಗೊಂಡಂಥವ್ರಿಗೆ ಪೇಮೆಂಟ್, ಸಿಬ್ಬಂದಿ ಪೇಮೆಂಟ ಅಲ್ಲಿನಿಂದ ಸ್ವಲ್ಪ ಏನಾರ ರಸ್ತೆಗಳ ಸುಧಾರಣೆಗಾಗಿ ಬಳಸ್ಕೋತೀವಿ. ಇನ್ನು ಕೆಲವೊಂದು ಏನಾದ್ರು ಕೆಲವೊಂದು ಯೋಜನೆಗಳಿಗೆ ಆ ದುಡ್ಡು ಸಮರ್ಪಕವಾಗಿ ಬಳಕೆ ಮಾಡ್ತೀವಿ. ಹ್ಮ್
ಸರಿ, ಇದರ ಜೊತೆಗೆ ಬಹಳ ಬೇಡಿಕೆಗಳನ್ನ, ಮನೆಗಳ ಬೇಡಿಕೆ.
ಹ್ಮ್ ಹ್ಮ್ ಹೌದು, ಮನೆಗಳ ಬೇಡಿಕೆ. ಹ್ಞೂ ಸರ್.
ಸೊ ಮನೆಗಳ ಬೇಡಿಕೆ ಅಂತ ವಿಚಾರ ಬಂದ್ರೆ, ಸೊ ಹಿಂದಿನ ಸರ್ಕಾರ ಯಾವ ರೀತಿ ಮನೆಗಳ ಕೊಟ್ಟಿತ್ತು, ಈಗಿನ ಸರ್ಕಾರ ಯಾವ ರೀತಿ ಮನೆಗಳು ಕೊಟ್ಟಿದೆ, ಇದ್ರ ಬಗ್ಗೆ ಏನ್ ಟ್ಯಾಲಿ ಮಾಡಿ ಹೇಳ್ತೀರಾ?
ಹ್ಞೂ
ಯಾವ ರೀತಿ ಮನೆಗಳು ಬೇಕಾಗಿದೆ ಇಲ್ಲಿ ಜನರಿಗೆ?
ಸರ, ಹಿಂದಿನ ಸರ್ಕಾರ ಮನೆಗಳು ಸಾಕಷ್ಟು ಮನೆಗಳು ಬಂದಿದ್ದು, ಸಾಕಷ್ಟು ಮನೆಗಳು ಬಂದಿದ್ದು.
ಹಾ ಹಾ
ಅವು ಇನ್ನೊಂದು ಇಲ್ಲಿ ಆ ಕೆಲವೊಂದು ವಿಚಾರಗಳು ಏನಾಗಿಬಿಟ್ಟಿರ್ತಾವ, ಈಗ ಸದಸ್ಯರ ಹೊಂದಾಣಿಕೆ ಕೊರತೆ, ಆ ಅಲ್ಲಿನಿಂದ ಅಧ್ಯಕ್ಷರ ಒಂದು ಇದ್ರ ಕೊರತೆಯಿಂದ ಕೆಲವೊಂದು ಸ್ಟ್ರಕ್ ಆಗಿರ್ ಮನೆಗಳು ಸ್ಟ್ರಕ್ ಆಗ್ತಾವ. ಕೆಲವೊಂದು ಒಳಗೆ ಶಾಸಕರ ಒಂದು ಆ ಹಸ್ತಕ್ಷೇಪನೂ ಆಗ್ತವೆ ಇಲ್ಲಿ ಪಂಚಾಯತಿ ಒಳಗ.
ಹ್ಮ್ ಓಕೆ.
ಹಾ, ಅವಾಗ ಏನು ಮಾಡೋಕ್ಕಾಗಲ್ಲ, ಇನ್ನು ಅನಿವಾರ್ಯ. ಈ ಮೇಲಾಧಿಕಾರಿಗಳಿಗೆ ಅವರು ಆ ಅವ್ರು ಹೇಳ್ದಂಗೆ ಕೇಳ್ತಾರ. ಈಗ ನಮ್ಗ ಈಗ ಅಧ್ಯಕ್ಷರ ಒಂದು ಸಮರ್ಪಕವಾಗಿ ಇಲ್ಲಿ ಇರ್ತಕ್ಕಂಥ ಇದಕ್ಕೆ ಸ್ವಲ್ಪ ಹಸ್ತಕ್ಷೇಪ ಆಗುತ್ತೆ ಶಾಸಕರ.
ಸರಿ, ಇವತ್ತು ತಾವು ಅಧ್ಯಕ್ಷರಾಗಿದ್ದೀರಿ, ಒಂದು ಮನದಾಳದ ಮಾತಲ್ಲಿ ವಿಚಾರಗಳು ಬಂದ್ರೆ ನಿಜವಾಗ್ಲೂ ಅಧ್ಯಕ್ಷರಿಗೆ ಸ್ವತಂತ್ರವಾಗಿ ಗ್ರಾಮೀಣ ಅಭಿವೃದ್ಧಿ ಮಾಡೋದಕ್ಕೆ ನೆರವು ಸಿಗ್ತಾ ಇದೆಯಾ ಅಥವಾ ಇಲ್ವಾ, ಹೇಗೆ ನಿಮ್ ಪ್ರಕಾರ?
ಹ್ಮ್ ಹ್ಮ್ ನೆರವು ಸಿಗ್ತಾ ಇಲ್ಲ ಸರ್, ನೆರವು ಸಿಗ್ತಾ ಇಲ್ಲ. ನೆರವು ಹೇಗತ್ತಂದ್ರೆ ಈಗ ನಮಗೊಂದು ಕ್ರಿಯಾ ಯೋಜನೆ ಇಲ್ಲಿ ಕ್ರಿಯಾ ಯೋಜನೆ ಒಂದು ನಮ್ಮ ಪಂಚಾಯತಿ ನಮ್ಮ ನಮ್ಮ ಒಂದು ಬಾಡಿ ಒಳಗೆ ಒಂದು ನಾವು ಇದು ಮಾಡಿ ಒಂದು ಕ್ರಿಯಾ ಯೋಜನೆ, ಈಗ ಕಾಮಗಾರಿಗಳ ಕ್ರಿಯಾ ಯೋಜನೆ ನಾವು ಮಾಡಿಕೊಂಡು ನಾವು ತಾಲೂಕು ಪಂಚಾಯತಿ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ಹೋಗಿ ಅಲ್ಲಿ ಅನುದಾನ ನಮ್ಮ ಕ್ರಿಯಾ ಯೋಜನೆ ಇದುವಾಗಿ ಬರ್ತದ.
ಹ್ಮ್
ಅಲ್ಲಿ ನಮ್ಮ ಕ್ರಿಯಾ ಯೋಜನೆ ಹೋದಾಗ ಆ ಇಲ್ಲಿ ಹಸ್ತಕ್ಷೇಪ ಆಗುತ್ತೆ ರೀ.
ಹ್ಮ್
ಅಲ್ಲಿ ಅಧಿಕಾರಿಗಳು ಸ್ಟ್ರಕ್ ಮಾಡ್ತಾರೆ. ಅಧಿಕಾರಿಗಳು ನಾವು ಯಾಕೆ ನಮ್ಮ ಕ್ರಿಯಾ ಯೋಜನೆ ಏನೇ ಯಾಕೆ ಕೊಟ್ಟಿಲ್ಲ ಅಂತಂದಾಗ, ಇಲ್ರಿ ಸ್ವಲ್ಪ ಶಾಸಕರ ನಜರಿಗೆ ತೊಗೊಂಬಂದು ನಮ್ಗೆ ಇದು ಮಾಡಂದಾರ. ಮತ್ತೆ ಈ ತರ ಹೇಳ್ದಾಗ ನಮ್ಗೆ ಏನು ಮಾಡೋದು, ನಮ್ಗೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಕೂತೀವಿ ನಾವು.
ಅಂದ್ರೆ ಇವತ್ತು ಶಾಸಕರು ಕೂಡ ಅಭಿವೃದ್ಧಿ ಕಾರ್ಯಗಳಿಗೆ ಪಕ್ಷಪಾತ ಭೇದ ಭಾವ ಅಂತಕ್ಕಂಥದ್ದು ಇದ್ರೆ ನಾ ಆ ಒಂದು ಕ್ಷೇತ್ರ ಅಭಿವೃದ್ಧಿ ಆಗಕ್ಕೆ ಸಾಧ್ಯತೆನಾ ಅಥವಾ ಹೇಗೆ ಹೇಗಿರ್ಬೇಕು ಆ ಅಭಿವೃದ್ಧಿ ಕಾರ್ಯಗಳಲ್ಲಿ ರಾಜಕೀಯ ಅಂತಕ್ಕಂಥ ಒಂದು ವಿಚಾರ?
ನೋಡಿ ನೋಡಿ ಇಲ್ಲಿ ಈಗ ಗ್ರಾಮ ಪಂಚಾಯತಿಯಲ್ಲಿ ಇಲ್ಲಿ ಹಸ್ತಕ್ಷೇಪ ಮತ್ತು ಏನು ಏನು ಇರಲೇಬಾರ್ದು. ಇಲ್ಲಿ ಶಾಸಕರ ಒಂದು ಆ, ಕೃಪಾ ಕಟಾಕ್ಷನೂ ಬೇಕು ಮತ್ತು ಎಲ್ಲರೂ ಊರಿನ ಸಹಕಾರ ಇದ್ದತ್ತಂದ್ರೆ ಊರಿಗೆ ಏನಾದ್ರೂ ಮಾದರಿಯಾಗಿ ಮಾಡ್ಬೋದು.
ಹ್ಮ್.
ಈಗ ನಾವು ಸ್ವಲ್ಪ ಸಾಕಷ್ಟು ಬಲ ಹೇಳಿವಿ. ಹೇಳಿದಾಗ ಈಗ ವಸತಿ ಯೋಜನೆಗಳ ಬಗ್ಗೆನೇ ಸುಮಾರು ಆ, ಒಂದು ಎಂಟರಿಂದ ಹತ್ತು ಸಲ ನಾವು ಶಾಸಕರಲ್ಲಿ ಹೋಗಿ ಕೇಳಿವಿ. ಆಯ್ತು, ಇನ್ನೊಂದು ಹದಿನೈದು ದಿವಸ ತಡ್ರಿ, ಇನ್ನೊಂದು ತಿಂಗಳು ತಡ್ರಿ, ನಾವು ತಂದು ಮಾಡ್ತೀವಿ ಅಂದಾರ. ಮತ್ತೆ ಇನ್ನು ನಮಗ ಅವ್ರು ಹೇಳ್ಯಾರತ್ತೇಳಿ ನಾವು ಸುಮ್ಮ ಅಷ್ಟೇ. ಅವ್ರು ಅವ್ರ ಅವ್ರ ಹೇಳಿರ್ತಕ್ಕಂಥ ಒಂದು ಆ ಕರೆಗೆ ನಾವು ಅವ್ರು ಪಾಲಿಸ್ಕೋತ ಹೊಂಟೀವ್ರಿ.
ಈಗ ಅಧ್ಯಕ್ಷರೇ, ಆ, ತಮ್ಮ ಮುಂದಿನ ಡ್ರೀಮ್ ಅಂತಂದ್ರೆ ಏನು?
ಹ್ಮ್.
ಇನ್ನೂ ಕೂಡ ಮಾಡ್ತಕ್ಕಂಥ ಡ್ರೀಮ್ ಅಂತಂದ್ರೆ ನಾವು ಇದನ್ನ ಹೆಂಗಾದ್ರೂ ಮಾಡಿ ಈ ಕೆಲಸನ ನಾನು ಪರಿಪೂರ್ಣತೆಯಲ್ಲಿ ಮಾಡ್ ಮಾಡ್ಬೇಕು ಜನತೆಗೋಸ್ಕರ ಅಂತ ವಿಚಾರ ಬಂದ್ರೆ ಆ ಕೆಲಸದ ಬಗ್ಗೆ ಏನ್ ಹೇಳ್ತೀರಾ?
ಹ್ಮ್. ಈಗ ಅದರದ ಇಷ್ಟೇ ರೀ. ನಮ್ಗ ಸ್ವಲ್ಪ ಆ, ಊರಲ್ಲಿ ಕೆಲವೊಂದು ಆ, ರಸ್ತೆಗಳು ಅನಧಿಕೃತ ಮುಂದೆ ಬಂದಿದ್ದೆವು, ಅವು ಒಂದಿಷ್ಟು.
ಹಾ.